ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡಿನ ಮಿನಿ ವಿಧಾನಸೌಧದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಡೆದ ಹಸಿರು ಕ್ರಾಂತಿಯ ಹರಿಕಾರ, ಮಾಜಿ ಉಪಪ್ರಧಾನಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು ಪಾಲ್ಗೊಂಡು, ಉಪಪ್ರಧಾನಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಪುಷ್ಪ ನಮನ ಸಲ್ಲಿಸಿ, ಅವರ ಹೋರಾಟ ಮತ್ತು ದೇಶದ ಅಭಿವೃದ್ಧಿಗೆ ಅವರು ನೀಡಿದ ಕೊಡುಗೆಯನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿರವರು, ತಹಸೀಲ್ದಾರ್ ಶಿವಕುಮಾರ್ ಕಸನೂರು ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ವಿಶೇಷವಾದ ದಿನ. ರಾಷ್ಟ್ರ ರಾಜಕಾರಣದಲ್ಲಿ ಒಂದು ತಮ್ಮದೇ ಆದಂತಹ ಒಂದು ಆತ್ಮಪೂರ್ವಕವಾದ ಸೇವೆಯ ಮೂಲಕ ಅಜರಾಮರರಾಗಿರ್ತಕ್ಕಂತಹ, ವಿಶೇಷವಾಗಿ ರಾಷ್ಟ್ರ ವಿಮೋಚನೆ, ಜನಾಂಗದ ಒಳಿತಿಗೆ ತಮ್ಮ ಇಡೀ ಬದುಕನ್ನು ಸವೆಸಿ ಬೆಳಕಾದ ಬಾಬೂಜಿ ಎಂದೇ ಖ್ಯಾತರಾದಂಥ ಬಾಬು ಜಗಜೀವನ್ ರಾಮ್ರವರ ಮೂವತ್ತೆಂಟನೇ ಪುಣ್ಯಸ್ಮರಣೆ ಇವತ್ತು. ಅವರು ತೀರ್ಕೊಂಡು ನಾವು ಮೂವತ್ತೆಂಟರ ಭೋಜ್ಪುರ್ ಜಿಲ್ಲೆಯ ಚಾಂದ್ ಗ್ರಾಮದಲ್ಲಿ ಅವರು ಸಾವಿರದ ಒಂಬೈನೂರ ಎಂಟರಲ್ಲಿ ಜನಿಸಿ ಆರು ಏಳು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರು ತಮ್ಮ ಬದುಕಿನ ಪಯಣವನ್ನು ಮುಗಿಸ್ತಾರೆ. ಇವತ್ತಿಗೆ ನಾವು ಅವರ ಮೂವತ್ತೆಂಟನೇ ಪುಣ್ಯಸ್ಮರಣೆಯನ್ನು ಆಚರಿಸ್ತಾ ಇದ್ದೀವಿ. ಬಹುಶಃ ನಮಗೆಲ್ಲರಿಗೂ ಗೊತ್ತಿದೆ, ಬಾಬು ಜಗಜೀವನ್ ರಾಮ್ರವರು ಪ್ರಮುಖ ಕಾಲಘಟ್ಟದಲ್ಲಿ ಕೇಂದ್ರದಲ್ಲಿ ಮಹತ್ವದ ಕಾರ್ಮಿಕ ಖಾತೆ, ರೈಲ್ವೆ, ಸಾರಿಗೆ, ಕೃಷಿ, ರಕ್ಷಣಾ ಖಾತೆಗಳಲ್ಲಿ ಗಮನಾರ್ಹವಾದಂತಹ ಕಾನೂನುಗಳನ್ನು, ಮಸೂದೆಗಳನ್ನು ಜಾರಿಗೆ ತಂದು ಶೋಷಿತರ ಸಬಲೀಕರಣಕ್ಕೆ ಶ್ರಮಿಸಿದ ಬಾಪೂಜಿ ಭಾರತದ ರಾಷ್ಟ್ರ ರಾಜಕಾರಣದಲ್ಲಿ ಅಚ್ಚಳಿಯದ ಹೆಸರು, ಎಂದೆಂದಿಗೂ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಳಬೇಕಾದ, ನಮಗೆ ಪ್ರೇರಣೆ ನೀಡುವಂತಹ, ನಮಗೆ ಮಾರ್ಗದರ್ಶಿಯಾದಂತಹ, ಮೇಲ್ಪಂಕ್ತಿಯಾದಂತಹ ಮಹನೀಯರು ಬಾಬು ಜಗಜೀವನ್ ರಾಮ್ರವರು. ಅವರ ಪುಣ್ಯ ಸ್ಮರಣೆಯನ್ನು ಇವತ್ತು ನಾವು ತಮ್ಮೆಲ್ಲರ ಪ್ರೀತಿಯ ಉಪಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಬಹಳ ಒಂದು ಅರ್ಥಪೂರ್ಣವಾಗಿ ಮತ್ತು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ. ಈ ಕಾರ್ಯಕ್ರಮಕ್ಕೆ, ಆ ಕಾರ್ಯಕ್ರಮದ ಸಂಸ್ಮರಣೆಗೆ ತಮ್ಮ ಪ್ರೀತಿಯ ಉಪಸ್ಥಿತಿಯನ್ನು ನೀಡಿರ್ತಕ್ಕಂಥ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ, ಸಜ್ಜನಿಕೆಯ ಜನಪ್ರತಿನಿಧಿಯಾಗಿರ್ತಕ್ಕಂಥ ಸನ್ಮಾನ್ಯ ದರ್ಶನ್ ಧ್ರುವನಾರಾಯಣ್ ಸರ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿ ಈ ಪುಣ್ಯ ಸಂಸ್ಮರಣೆಗೆ ಚಾಲನೆ ನೀಡಲಿಕ್ಕೆ ಭಾಗಿಯಾಗಿ.
ಗಂಧಕಡ್ಡಿ ಹಚ್ಬಿಡು ತಾಯಿಯವರು.
ದಿವಸ ನಮ್ಮ ತಾಲೂಕು ಕಚೇರಿಯಲ್ಲಿ ತಾಲೂಕಿನ ಆಡಳಿತದ ವತಿಯಿಂದ ನಮ್ಮ ತಾಲೂಕಿನ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಆಚರಣಾ ಸಮಿತಿ, ಹಾಗೆ ಗೌರವಾನ್ವಿತ ಎಲ್ಲ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಎಲ್ಲ ಬಂಧುಗಳು ಇವತ್ತು ನಮ್ಮ ತಾಲೂಕು ಕಚೇರಿಯಲ್ಲಿ ಸೇರಿ ನಮ್ಮ ದೇಶ ಕಂಡಂತಹ ಒಬ್ಬ ಧೀಮಂತ ನಾಯಕರು, ಚಾಂಪಿಯನ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ನಾವೇನು ಹೇಳ್ತೀವಿ, ಜಗಜೀವನ್ ರಾಮ್ ಸಾಹೇಬರ ಇವತ್ತೊಂದು ಪುಣ್ಯ ಸ್ಮರಣೆ ಪುಣ್ಯ ಸ್ಮರಣೆ ಎಂದು ನಾವು ಅವರನ್ನು ನೆನ್ಕೊಂಡು ಅವರ ಅವರಿಗೆ ಗೌರವ ಸಮರ್ಪಣೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಅವರು ಹಾಕೊಟ್ಟಂತಹ ಅಡಿಪಾಯದ ಮೇಲೆ ಇವತ್ತು ನಮ್ಮ ದೇಶ ಸುಗಮವಾಗಿ ಸಾಗ್ತಾ ಇದೆ. ನಾವು ಕೂಡ ಒಬ್ಬ ಯುವ ಶಾಸಕನಾಗಿ ಅವರ ಆದರ್ಶಗಳೇನಿತ್ತು, ತತ್ವ ಸಿದ್ಧಾಂತಗಳೇನಿತ್ತು ಅದನ್ನು ಮೈಗೂಡಿಸ್ಕೊಂಡು ನಾವು ಕೂಡ ಕೆಲಸವನ್ನು ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಅದರಂತೆ ಇವತ್ತಿನ ದಿವಸಕ್ಕೆ ಅಷ್ಟೇ ಸೀಮಿತ ಆಗದೆ ದಿನನಿತ್ಯ ಅವರು ಹಾಕೊಟ್ಟಂತಹ ಅಡಿಪಾಯ ಜೊತೆಗೆ ಅವರು ಕಲಿಸ್ಕೊಟ್ಟಂತಹ ಏನು ಮಾರ್ಗಸೂಚಿಗಳಿವೆ ಅದನ್ನು ನಾವು ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ಸಾಗಿಸಿದ್ರೆ ಮಾತ್ರ ದೇಶವನ್ನು ನಾವು ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿಗೊಳಿಸ್ಕೊಳ್ಬೋದು. ಜೊತೆಗೆ ನಮ್ಮ ಬ್ಯಾಕ್ವರ್ಡ್ ಕ್ಲಾಸಸ್ ಏನಿದೆ, ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನು ಹೇಳ್ತೀವಿ, ಅವರೊಟ್ಟಿಗೆ ನಿಲ್ಲುವಂಥ ಕೆಲಸವನ್ನು ನಾವು ಮಾಡ್ದಂಗೆ ಆಗ್ತದೆ. ಆದ್ದರಿಂದ ಇವತ್ತಿನ ದಿವಸ ನಾವೆಲ್ಲರೂ ಸೇರಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ತಾವು ಕೂಡ ಬಂದು ಭಾಗವಹಿಸಿದರೆ, ಎಲ್ರಿಗೂ ಇಲ್ಲಿ ಬಂದು ಭಾಗವಹಿಸಿ ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ದಕ್ಕೆ ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.